ಇದು ನಮ್ಮ ವಾರ್ಡ್ ವ್ಯಾಪ್ತಿಗೆ ಬರುತ್ತದೆ ಹಾಗೂ ಅದಕ್ಕೋಸ್ಕರ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮೊದಲೆಲ್ಲನೂ ಕೌರವನಹಳ್ಳಿ ಮತ್ತು ಹಾವಲ್ಗುರ್ಕೆಲೆಲ್ಲ ಕೊಟ್ಟಿದ್ದೀರಿ. ಈ ವರ್ಷದಲ್ಲಿ ಇದು ಪ್ರಥಮ ಬಾರಿಗೆ ಈ ನಮ್ಮ ಸ್ಕೂಲಲ್ಲಿ ಆಯ್ಕೆ ಮಾಡಿಕೊಂಡು ಈ ಸ್ಕೂಲಲ್ಲಿ ಕೊಡ್ತಾಯಿದ್ದೀನಿ ಈಗ. ಅದು
ಹೇಗೆ ಬಂತು ಸರ್ ನಿಮ್ಮ ಗಮನಕ್ಕೆ ಇಲ್ಲಿ ಸ್ಕೂಲ್ ಮಕ್ಕಳಿಗೆ ಕೊಡಬೇಕು ಅಂತ?
ಇಲ್ಲ, ಮೊದಲಿಂದ ಕೇಳ್ತಾಯಿದ್ರು, ನಾವು ನೋಡ್ತಾಯಿದ್ರು, ಯಾವಾಗಲೂ ನೋಡ್ತಾ ಇರ್ತೀರಲ್ಲ, ಮಕ್ಕಳು ಯಾವಾಗಲೂ ಒಂದೇ ಡ್ರೆಸ್ಸೇ ಹಾಕ್ಕೊಂಡು ಬರ್ತಾಯಿದ್ರು, ಎಲ್ಲ ಹಳೇದಾಗ್ತಾಯಿತ್ತು ಅವರು. ಅದಕ್ಕೋಸ್ಕರ ಈಗ ಟ್ರ್ಯಾಕ್ ಶೂಟು ಎಲ್ಲ ಸರ್ಕಾರಿ ಶಾಲೆಯಲ್ಲೂ ಕೊಡ್ತಾಯಿದ್ದಾರೆ. ಹಾಗಾಗಿ ನಮ್ಮ ಸ್ಕೂಲಲ್ಲಿ ಯಾರೂ ಕೊಡ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಾವು ಕೊಡಬೇಕು ಅಂತ ನಾವು ಅಂದ್ಕೊಂಡ್ವಿ.
ಸರ್, ಈಗ ಸರ್ಕಾರಿ ಶಾಲೆಗಳಂದರೆ ಬಹುತೇಕ ಬಡವರು ಮಕ್ಕಳು ಬರುವಂಥ ಶಾಲೆಗಳಾಗಿರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಾ ನೀವು?
ಏನಿಲ್ಲ, ಕ್ರೀಡಾ ರಂಗದಲ್ಲಿ ಅವರೂ ಚೆನ್ನಾಗಿ ಇದಾಗಲಿ ಅಂತೇಳಿ ಟ್ರ್ಯಾಕ್ ಶೂಟು ಹಾಗೆ ಕ್ರೀಡಾ ಸಮವಸ್ತ್ರ ಅಂತೇಳಿ ಅದು ಕೊಡ್ತಾಯಿದ್ರಿ. ಈಗ ನಾವು ಏನು ಕೊಡ್ತಾಯಿದ್ರಿ ಅದನ್ನು ಅವರು ಸದುಪಯೋಗ ಮಾಡಿಸ್ಕೊಂಡ್ರೆ ಅದಕ್ಕಿಂತ ಒಳ್ಳೇದು ಏನೂ ಇರಲ್ಲ ಅನಿಸುತ್ತೆ.
ಎಷ್ಟು ಟ್ರಾಕ್‌ಶೂಟ್ ಕೊಡ್ತೀವಿ?
250ಕ್ಕೆ ಮೇಲಿದೆ, ಹತ್ರ ಹತ್ರ 250.
ನಿಮಗೆಲ್ಲ ಗೊತ್ತಲ್ಲ, ನಾನು ಎಷ್ಟು ಸಲ ಬಂದಿದ್ದೀರಾ ನಮ್ಮ ಸ್ಟೇಷನ್ಗೆ? ಹಂಗಾಗಿ ಇದು ನಮ್ಮ ಸ್ಕೂಲು ಅನ್ನೋದು ಒಂದು ಭಾವನೆ ನನಗಿದೆ. ಯಾಕಂದರೆ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಹಂಗಾಗಿ ಗೌರ್ಮೆಂಟ್ ಸ್ಕೂಲ್ ಅಂದರೆ ನನಗೊಂದು ಅಭಿಮಾನ. ಮತ್ತು ನಮ್ಮ ವಾರ್ಡ್ ಕೌನ್ಸಿಲರ್ ಅವರು ನೋಡಿ ನಿಮ್ಮ ಮಕ್ಕಳಿಗೆಲ್ಲನೂ ಒಂದು ಬಟ್ಟೆ ಟ್ರ್ಯಾಕ್ ಶರ್ಟ್ ಇಶ್ಯೂ ಮಾಡ್ತಾಯಿದ್ರೆ ಅದು ನಂಗೆ ತುಂಬ ಸಂತೋಷ ಆಯಿತು. ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದು ನನಗೆ ಇನ್ನೂ ಸಂತೋಷ ಆಯಿತು. ಹಂಗಾಗಿ ಇದೇ ಥರ ಇವ್ರ ಥರನೇ ಇನ್ನೂ ಬೇರೆಯವರು ದಾನಿಗಳು ಮುಂದೆ ಬಂದು ಇನ್ನೂ ಮಕ್ಕಳಿಗೆ ಒಳ್ಳೆ ಒಳ್ಳೆ ಬಟ್ಟೆ ಕೊಡಿಸ್ಲಿ ಅಂತ ಹಾರೈಸ್ತಾ ನಾನು ಒಂದೆರಡು ಮಾತು.
ಆ ಬಿಲ್ಡಿಂಗ್ ಆಗಬೇಕಾದಾಗ ಬಹುಶಃ ಅವರ ಒಂದು ಶ್ರಮ ಬಹಳಷ್ಟಿದೆ ಶಶಿ ಅವ್ರದ್ದು. ಯಾಕಪ್ಪ ಅಂದರೆ ಎಲ್ಲ ಬಿಲ್ಡಿಂಗ್ಸು ಸೋರ್ತಾ ಇತ್ತು, ಹಿಂದ್ಗಡೆ ಇರುವಂಥ ಎಲ್ಲ ಬಿಲ್ಡಿಂಗ್ಸಿಂದ ಹಿಡಿದು ಆ ಕಡೆ ಎಲ್ಲ ಬಿಲ್ಡಿಂಗ್ಸು ಬಿದ್ದೋಗಿತ್ತು. ಶಶಿ ನಾವು ಒಂದು ಎಲ್ಲ ಆಗಿನ ಸಚಿವರ ಗಮನಕ್ಕೆ ತಂದು ಈ ಥರ ಆಗಲೇಬೇಕು ಅಂತ ಅವ್ರ ಗಮನಕ್ಕೆ ತಂದಂಥ ಸಂದರ್ಭದಲ್ಲಿ ಶಶಿ ಅವರು ಮುತುವರ್ಜಿ ವಹಿಸಿ ಈ ಭಾಗದಲ್ಲಿ ಆ ಒಂದು ಬಿಲ್ಡಿಂಗ್ ಆಗೋದಕ್ಕೆ ಅವರೂ ಕೂಡ ಕಾರಣಕರ್ತರಾಗಿದ್ದಾರೆ. ನಮ್ಮ ಶಾಲೆ ಒಂದು ಮಕ್ಕಳು ಏನು ನಮ್ಮ ಶಾಲೆಗಳಿಗೆ ಬರುವಂಥ ಬಹುತೇಕ ಮಕ್ಕಳು ಒಂದು ಸ್ಲಮ್ ಏರಿಯಾಗಳಿಂದ ಬರ್ಬೋದು ಅಥವಾ ಒಂದು ಬಡತನ ರೇಖೆಗಿಂತ ಕೆಳಗಡೆ ಇರುವಂಥ ಮಕ್ಕಳು ಬರ್ತಾರೆ. ಅಂಥ ಮಕ್ಕಳಿಗೆ ಸುಸಜ್ಜಿತವಾದ ಶಿಕ್ಷಣ, ಒಂದು ಕಾನ್ವೆಂಟ್ ರೀತಿಯ ಶಿಕ್ಷಣ ಕೊಡಬೇಕಾದ್ರೆ ಈ ಎಲ್ಲ ಒಂದು ಅಂಶಗಳು ಪೂರಕವಾಗುತ್ತೆ. ಟ್ರ್ಯಾಕ್ ಸೂಟ್ ಇರ್ಬೋದು ಅಥವಾ ನಾವು ಕಲಿಯುವಂಥ ಕೊಠಡಿಯ ರೂಮ್ಗಳಿರ್ಬೋದು. ಹಾಗಾಗಿ ಈ ನಿಟ್ಟಿನಲ್ಲಿ ಶಶಿ ಅವರು ಎಲ್ಲ ರೀತಿಯಲ್ಲೂ ನಮ್ಮೊಂದಿಗೆ, ನಮ್ಮ ಇಲಾಖೆಯೊಂದಿಗೆ, ನಮ್ಮ ಮಕ್ಕಳ ಪರವಾಗಿ ಅವರು ಇವತ್ತು ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ.